ಓಂ ನಮಃ ಶಿವಾಯ. ಶ್ರೀ ಗುರು ಬಸವಲಿಂಗಾಯ ನಮಃ.
ದೇವಸ್ಥಾನಗಳನ್ನು ನಿರ್ಮಿಸಿದರೆ ಪುಣ್ಯ ಬರುತ್ತಾ?
ದೇವಸ್ಥಾನಗಳನ್ನು ಕಟ್ಟಿಸಿ ನಾವು ಪುಣ್ಯವನ್ನು ಸಂಪಾದನೆ ಮಾಡ್ಕೊಳ್ತೀವಿ ಅಂತ ಹೇಳಿ ಪುರಾತನ ಕಾಲದಿಂದಲೂ ಕೂಡ ರಾಜ ಮಹಾರಾಜರುಗಳು ಅವರ ಬೊಕ್ಕಸದ ಹಣವನ್ನು ತಕೊಂಡು ದೊಡ್ಡ ದೊಡ್ಡ ದೇಗುಲಗಳನ್ನು ನಿರ್ಮಿಸಿದರು. ಈಗ ಅವರೆಲ್ಲ ಶಾಶ್ವತವಾಗಿದ್ದಾರಾ? ಅವರಿಗೆಲ್ಲ ಪುಣ್ಯ ಪ್ರಾಪ್ತಿಯಾಗಿದೆಯಾ? ಇಲ್ಲ. ಅವರೆಲ್ಲರೂ ಕೂಡ ದೇಶ ಕೋಶಗಳನ್ನು ಕಳೆದುಕೊಂಡು ಖಡ್ಗ ಹಿಡಿದು ಒಡೆದಾಡಿ ರಕ್ತ ರಕ್ತಕ್ಕೆ ಬಲಿಯಾದರು. ಇನ್ನು ಈ ರಕ್ತಕ್ಕೆ ಬಲಿಯಾದವ್ರಿಗೆ ನಾವು ಏನು ಹೇಳ್ಬೋದು? ಓ, ಇನ್ನೊಂದು ಎರಡು ಮೂರು ದೇವಸ್ಥಾನಗಳನ್ನ ಕಟ್ಟಿಸಿದ್ರೆ ಅವ್ರಿಗೆ ಒಳ್ಳೇದಾಗ್ತಿತ್ತು. ನೋಡಿ, ನಮ್ಮ ಶರಣರು ಹೇಳ್ತಾರೆ, ಇಡೀ ಈ ಜಗತ್ತು, ಇಡೀ ಈ ಬ್ರಹ್ಮಾಂಡ ಇದು ಪರಮಾತ್ಮನ ಮಹಾಬ್ರಹ್ಮಾಂಡ. ಇಷ್ಟು ದೊಡ್ಡ ಬ್ರಹ್ಮಾಂಡವನ್ನು ರಚಿಸಿ ನೂರು ಏಳು ಈ ಲೋಕಗಳು, ಗಗನಗಳು, ಸಪ್ತ ಗಗನಗಳು, ಮೂರು ಲೋಕಗಳು ಇರ್ತಕ್ಕಂಥ ಇಷ್ಟು ಅತಿ ದೊಡ್ಡ ಜಗತ್ತನ್ನು ಸೃಷ್ಟಿ ಮಾಡಿರ್ತಕ್ಕಂಥ ಸೃಷ್ಟಿಕರ್ತನಿಗೆ ನೀವು ದೇವಸ್ಥಾನವನ್ನು ಕಟ್ಟಿ ಅದರಲ್ಲಿ ಒಂದು ಗರ್ಭಗುಡಿಯನ್ನು ನೀವು ಇಟ್ಟು ಆ ಗರ್ಭಗುಡಿಯಲ್ಲಿ ಪರಮಾತ್ಮನಾದಂತಹ ನಿರಾಕಾರ ಶಿವನನ್ನು ಬಂಧಿಸಿಡ್ತೀವಿ ಅಂತ ಅನ್ನೋದಾದರೆ ಇದು ಎಂತಹ ಪರಿಹಾಸ್ಯ, ಇದು ಎಂಥ ನಿಮ್ಮದ ಮೂರ್ಖತನ, ನೀವೆಷ್ಟು ಮೌಢ್ಯದಲ್ಲಿದ್ದೀರಿ. ಸರ್ವವ್ಯಾಪಿಯಾಗಿರ್ತಕ್ಕಂತಹ ಸಕಲೇಶ್ವರನನ್ನ, ಶಿವನನ್ನ ನಾನು ಕಲ್ಲಿನಲ್ಲಿ ಕಟ್ಟಿರತಕ್ಕಂಥ ಒಂದು ಹತ್ತು ಇಂಟು ಹತ್ತು ಅಳತೆಯ ಒಂದು ರೂಮಲ್ಲಿ ನಾನು ಅವನ್ನ ಕೂಡಾಕ್ತೀನಿ, ಅವನಿಗೆ ಸ್ನಾನ ಮಾಡಿಸ್ತೀನಿ, ಅವನಿಗೆ ನಿತ್ಯ ನೈವೇದ್ಯವನ್ನು ಕೊಡ್ತೀನಿ. ಈ ಜಗತ್ತಿಗೆ ಅನ್ನ ಕೊಡುವಂಥ ಪರಮಾತ್ಮನಿಗೆ ನಾವು ನೈವೇದ್ಯ ಕೊಟ್ಟು ಅವನಿಗೆ ಊಟ ಕೊಡ್ತೀವಿ, ನಾಷ್ಟ ಕೊಡ್ತೀವಿ, ತಿಂಡಿ ಕೊಡ್ತೀವಿ, ಸಾಯಂಕಾಲ ಹಾಸಿಗೆಯಾಗಿ ಮಲಗಿಸ್ತೀವಿ, ಜೋಗುಳ ಆಡಿಸ್ತೀವಿ, ಚಾಮರವನ್ನು ಬೀಸ್ತೀವಿ, ದೀಪವನ್ನು ಬೆಳಗುತ್ತೀವಿ. ಇವೆಲ್ಲವೂ ಕೂಡ ಒಂದು ರೀತಿಯ ಕುಚೇಷ್ಟೆಗಳು. ಅಂತಂದರೆ ಅಜ್ಞಾನ, ನಮಗಿನ್ನ ಪರಮಾತ್ಮನ ಬಗ್ಗೆ ಜ್ಞಾನ ಬಂದಿಲ್ಲ. ಆ ನಿರಾಕಾರ ಪರಮಾತ್ಮ ಬ್ರಹ್ಮಾಂಡ ವ್ಯಾಪಿಯಾಗಿರ್ತಕ್ಕಂಥ, ಬ್ರಹ್ಮಾಂಡ ನಾಯಕನಾಗಿರ್ತಕ್ಕಂಥ, ಸರ್ವಶಕ್ತನಾಗಿರ್ತಕ್ಕಂಥ, ಏಕೈಕನಾಗಿರ್ತಕ್ಕಂಥ, ಅವನು ಸಚ್ಚಿತ್ ಆನಂದ ಸ್ವರೂಪನಾಗಿರ್ತಕ್ಕಂಥ, ಆದಿ ಅಂತ್ಯ ಅವನು ಇಲ್ಲದೆ ಇರ್ತಕ್ಕಂಥ, ಹುಟ್ಟು ಸಾವುಗಳು ಇಲ್ಲದೆ ಇರ್ತಕ್ಕಂಥ, ಅವನು ಸತ್ಯ ನಿತ್ಯ ನಿರಂತನಾಗಿರ್ತಕ್ಕಂತಹ ಪರಮಾತ್ಮನನ್ನು ನಾವು ಸರಿಯಾಗಿ ತಿಳ್ಕೊಳ್ಳೋದಲ್ಲೇ ನಮ್ಮ ಬುದ್ಧಿಗೆ ನಿಲುಕಿದಂತೆ ನಾವು ದೇವರುಗಳನ್ನು ಸೃಷ್ಟಿ ಮಾಡಿಕೊಂಡು ಅವಕ್ಕೆ ಒಂದು ಗುಡಿ ಕಟ್ಟಿ ನಮಗೆ ಪುಣ್ಯ ಬರ್ತದೆ, ನಮಗೆ ಪುಣ್ಯ ಬರ್ತದೆ ಅಂತಂದರೆ ಇದು ಪುಣ್ಯ ಅಲ್ಲ, ಇದು ಪಾಪದ ಕೆಲಸನೇ ಅಂತಲೇ ನಮ್ಮ ಶರಣರು ಹೇಳ್ತಾರೆ. ಅಲ್ಲಪ್ಪ, ಈ ಬ್ರಹ್ಮಾಂಡ ವ್ಯಾಪಿಯಾಗಿರ್ತಕ್ಕಂಥ ಪರಮಾತ್ಮನನ್ನು ನಿನ್ನ ಗುಲಾಮನ ನೀನು ಅವನ್ನ ಹಿಡಿದು ಒಂದು ರೂಮ್ ಒಳಗಡೆ ಕೂಡಾಕಿ ನೀನು ಬಾಗಿಲು ತೆಗೆದಾಗ ಈಚೆಗೆ ಬರೋದು, ಬಾಗಿಲು ಮುಚ್ಚಿದಾಗ ಒಳಗಡೆ ಇರೋದು, ನಿಮ್ಮ ದಾಸನ ಅವನು, ನಿನ್ನ ದಾಸಾನು ದಾಸನ ಅಂತ ಕೇಳ್ತಾರೆ ನಮ್ಮ ಶರಣರು. ಆದ್ದರಿಂದ ಪರಮಾತ್ಮ ನಿರಾಕಾರ ಶಿವನನ್ನು ಕಣ್ಣು ಮುಚ್ಚಿಕೊಂಡು ಅಂತರ್ಚಕ್ಷುವಿನಿಂದ ಯಾರು ನೋಡಿದ್ರೂ ಸಹ ಅಂಥವರಿಗೆ ಪರಮಾತ್ಮ ಕೂಗಿ ಕರೆದರೆ ಓ ಎನ್ನನೇ ಶಿವನು ಎಂಬುದಾಗಿ ಆ ಪರಮಾತ್ಮ ನಮ್ಮಲ್ಲಿ ನಮ್ಮನ್ನು ಬಿಟ್ಟು ಅವನಿಲ್ಲ, ಅವನಿಲ್ಲದೆ ನಾವಿಲ್ಲ. ಎಲ್ಲೆಲ್ಲಿಯೂ ಇದ್ದಾನೆ ಪರಮಾತ್ಮ, ಇದ್ದರೂ ಇಲ್ಲದಂತೆ ಇದ್ದಾನೆ. ಅವನನ್ನು ನೋಡುವಂತಹ ಸೂಕ್ಷ್ಮಾತಿ ಸೂಕ್ಷ್ಮ ನಮಗೆ ದೃಷ್ಟಿ ಇರಬೇಕು. ನಮ್ಮ ಅಂತರ್ಚಕ್ಷುವಿನಲ್ಲಿ ನಾವು ಅವನನ್ನು ನೋಡಬಹುದು. ಆದ್ದರಿಂದ ದೇವಸ್ಥಾನಗಳನ್ನು ನಿರ್ಮಿಸಿ ಕಲ್ಲಿನ ಕೈಯಲ್ಲಿ ಕಲ್ಲಿಟ್ಟು ಒಳಗಡೆಯೂ ಶಿಲೆಯನ್ನು ಒಂದು ಕಲ್ಲದ ರೀತಿಯಲ್ಲಿ ಮಾಡಿ ನನಗೆ ಪುಣ್ಯ ಬರ್ತದೆ, ನನಗೆ ಪುಣ್ಯ ಬರ್ತದೆ ಅಂತಂದರೆ ಅದು ಮನುಷ್ಯನ ಭ್ರಮೆ, ಮನುಷ್ಯನ ಭ್ರಮೆ. ಜಗತ್ತಿನಲ್ಲಿ ಯಾರೂ ಕೂಡ ದೇವರುಗಳನ್ನು ಮೂರ್ತಿಗಳನ್ನಾಗಿ ಮಾಡಿ ಇಟ್ಟು ಫಲವನ್ನು ಪಡ್ಕೊಂಡೇ ಇಲ್ಲ. ಎಲ್ಲರೂ ಕಟ್ಟುತ್ತಾರೆ, ದೇವರಿಗೆ ಒಂದು ಆಲಯಗಳನ್ನು ಕಟ್ತಾರೆ. ಎಂಥ ಆಲಯಗಳು ಅಂತಂದರೆ ಪ್ರಾರ್ಥನಾ ಆಲಯಗಳು, ಪ್ರಾರ್ಥನೆ ಮಾಡಲಿಕ್ಕೆ ಆಲಯಗಳು ಕಟ್ತಾರೆ ಹೊರತು ದೇವರನ್ನು ಬಂಧಿಸಿ ಬಂಧಿಸಿಡುವಂತಹ ಗುಡಿಗಳನ್ನು, ಗರ್ಭಗುಡಿಗಳನ್ನು ಯಾರೂ ಕಟ್ಟೋದಿಲ್ಲ. ಆದ್ದರಿಂದ ನಮ್ಮ ಶರಣರು ಹೇಳ್ತಾರೆ, ದೇವಸ್ಥಾನಗಳು ಕಟ್ಟೋದ್ರಿಂದ ಪುಣ್ಯ ಬರ್ತದೆ ಅನ್ನುವಂಥದ್ದು ಆ ಮನುಷ್ಯನ ಅಜ್ಞಾನದ ಮಾತು ಅಥವಾ ಅವನ ಮೌಢ್ಯದ ಮಾತು ಅಂತ ಹೇಳ್ಬಿಟ್ಟು ಶರಣರು ಹೇಳ್ತಾರೆ.
ಅನ್ನದಾನ ಭೂದಾನ ಮಾಡಿದರೆ ಪುಣ್ಯ ಬರುತ್ತಾ?
ಅನ್ನದಾನ ಭೂದಾನ ಮಾಡಿದ್ರೆ ನಮಗೆ ಪುಣ್ಯ ಬರ್ತದೆ ಅಂತ ಹೇಳಿಬಿಟ್ಟು ನಮ್ಮ ಶಾಸ್ತ್ರಗಳಲ್ಲಿ ಹೇಳ್ತಾರೆ. ಹೀಗಾಗಿ ಒಂದು ದೊಡ್ಡ ದೊಡ್ಡ ದೇವಸ್ಥಾನಗಳಲ್ಲಿ ಅಥವಾ ಕೆಲವು ಸಂದರ್ಭದಲ್ಲಿ ಅದಕ್ಕೋಸ್ಕರನೇ ಒಂದು ಅನ್ನದಾನವನ್ನು ಏರ್ಪಡಿಸ್ತಾರೆ. ಏನೋ ಒಂದು ಸಣ್ಣ ಪುಟ್ಟ ದೇವಸ್ಥಾನಗಳಲ್ಲಿ ಅಥವಾ ಇನ್ನು ಪುಣ್ಯ ಕಾರ್ಯಗಳಲ್ಲಿ ಅಂತ ಹೇಳ್ಕೊಂಡು ಅನ್ನ ಸಂತರ್ಪಣೆ ಎಂಬುದಾಗಿ ಹೇಳ್ತಾರೆ. ಆ ಅನ್ನ ಸಂತರ್ಪಣೆ ಮಾಡಲಿಕ್ಕೆ ಅನೇಕ ರೀತಿಯ ವಸ್ತುಗಳನ್ನು ಕೂಡಿಸ್ತಾರೆ, ದುಡ್ಡು ಕಲೆಕ್ಷನ್ ಮಾಡ್ತಾರೆ, ಹೆಚ್ಚು ಹೆಚ್ಚು ದುಡ್ಡು ಕೊಟ್ಟವ್ರನ್ನ ಮೇಲೆ ಹಾಕ್ತಾರೆ, ಕಡಿಮೆ ಕೊಟ್ಟವ್ರನ್ನ ಕೆಳಗಡೆ ಹಾಕ್ತಾರೆ. ಒಟ್ಟು ಹೇಳ್ತಾರೆ, ನಾನು ಇಷ್ಟು ಸಾವಿರ ಜನಗಳಿಗೆ ನಾನು ಅನ್ನ ದಾಸೋಹವನ್ನು ಮಾಡಿಸಿದೆ, ಅನ್ನ ಸಂತರ್ಪಣೆಯನ್ನು ಮಾಡಿಸಿದೆ, ಅನ್ನದಾನವನ್ನು ಮಾಡಿಸಿದೆ ಅಂತ ಹೇಳ್ತಾರೆ. ಅದಕ್ಕೆ ನಮ್ಮ ಶರಣರು ಅದನ್ನು ಒಪ್ಪೋದಿಲ್ಲ.
ನಮ್ಮ ಶರಣರು ಈ ಅನ್ನದಾನ, ಈ ಭೂದಾನ, ದಾನ ಅನ್ನುವಂಥದ್ದನ್ನೇ ಒಪ್ಪೋದಿಲ್ಲ. ಯಾಕೆ ಅಂತಂದರೆ ನೀನು ಇಲ್ಲಿ ದಾನ ಮಾಡಲಿಕ್ಕೆ ಏನೇನು ಕೂಡ ನೀನು ತಂದಿಲ್ಲ, ಆದ್ದರಿಂದ ನೀನು ಇಲ್ಲಿ ಏನು ದಾನ ಮಾಡುವಂಥದ್ದೇನಿಲ್ಲ, ಬೇಕಿದ್ರೆ ನೀನು ಹಂಚಿ ತಿನ್ನು, ನಿನ್ನ ಹತ್ರ ಇರ್ತಕ್ಕಂಥದ್ದನ್ನು ಹಂಚಿ ತಿನ್ನು ಅಂತ ಹೇಳ್ತಾರೆ. ನಮ್ಮ ಅಕ್ಕ ನಾಗಮ್ಮ ತಾಯಿಯವರು ಒಂದು ವಚನದಲ್ಲಿ ಹೇಳ್ತಾರೆ, ಅನ್ನವನಿಕ್ಕಿದರೇನು, ಒನ್ನ ಕೊಟ್ಟೊಡೇನು, ಹೆಣ್ಣು ಕೊಟ್ಟೊಡೇನು, ಮಣ್ಣು ಕೊಟ್ಟರೇನು, ಪುಣ್ಯ ಉಂಟೆಂಬರು. ಖಂಡಿತ ಸಾಧ್ಯ ಇಲ್ಲ. ಯಾಕೆ ಅಂತಂದರೆ ಅವರೀವುದಕ್ಕೆ ಅವರು ತಂದಿದ್ದಾದರೂ ಏನು ಅಂತ ಹೇಳ್ತಾರೆ. ಇಲ್ಲಿ ಅವರು ಕೊಡೋದಕ್ಕೆ ಅವರು ತಂದಿದ್ದಾದ್ರೂ ಏನು, ಇದಕ್ಕೆ ಅವರು ಪುಣ್ಯ ಬರ್ತದೆ ಪುಣ್ಯ ಬರ್ತದೆ ಅಂತಂತಂದರೆ ನಮ್ಮ ಲಿಂಗ ಒಪ್ಪೋದಿಲ್ಲ, ನಮ್ಮ ದೇವರು ಒಪ್ಪೋದಿಲ್ಲ. ಇದು ಪಾಪನೂ ಅಲ್ಲ, ಇದು ಪುಣ್ಯನೂ ಅಲ್ಲ, ಇದೊಂದು ಮೌಢ್ಯತೆ. ಇದು ಸ್ವಲ್ಪನೂ ಕೂಡ ಪರಮಾತ್ಮನ ನಿಯಮಗಳನ್ನು ಗೊತ್ತಿಲ್ಲದವರು ಮಾತಾಡ್ತಕ್ಕಂಥದ್ದು. ನದಿಯ ಉದಕವ ನದಿಗೆ ಅರ್ಪಿಸಿ ತನಗೆ ಪುಣ್ಯ ಬಂತೆಂದು ಹೇಳುವವರನ್ನು ನೋಡ ಅಂತಾರೆ. ಈಗ ಕೆಲವರು ಏನು ಮಾಡ್ತಾರೆ, ನದಿಗೆ ಹೋಗ್ತಾರೆ, ನದಿನಲ್ಲಿ ಸಂಧ್ಯಾ ವಂದನೆ ಮಾಡ್ತಾರೆ. ಸಂಧ್ಯಾ ವಂದನೆ ಹೇಗೆ ಮಾಡ್ತಾರಪ್ಪ ಅಂದರೆ, ಆ ನದಿ ನೀರ ತಕೊಂಡು ಪ್ರಾರ್ಥನೆ ಮಾಡಿ ಆ ನದಿಗೆ ಬಿಡ್ತಾರೆ. ನದಿ ನೀರು ತಗೊಳ್ತಾರೆ ಅಥವಾ ಸಮುದ್ರದ ನೀರು ತಗೊಳ್ತಾರೆ, ಪ್ರಾರ್ಥನೆ ಮಾಡ್ತಾರೆ, ಮತ್ತೆ ಸಮುದ್ರಕ್ಕೆ ಬಿಡ್ತಾರೆ. ಇದರಿಂದ ಏನಾದರೂ ಪ್ರಯೋಜನ ಇದೆಯಾ? ಸಮುದ್ರದಲ್ಲೇ ಇದ್ದಂತಹ ಅಥವಾ ನದಿಯಲ್ಲೇ ಇದ್ದಂತಹ ನೀರನ್ನು ತಗೊಂಡು ಅಲ್ಲೇ ಬಿಟ್ಬಿಟ್ರೆ ಅವನಿಗೆ ಪುಣ್ಯ ಬಂದ್ಬಿಡ್ತದ? ಗೊತ್ತಿಲ್ಲ ಇವರಿಗೆ. ಆ ನೀರನ್ನ ಹಿಂಗೆ ಎತ್ಕೊಂಡು ಅಲ್ಲೇ ಬಿಟ್ಬಿಟ್ರೆ ಪುಣ್ಯ ಬರೋದಿಲ್ಲ. ಆ ನೀರು ಹಿಟ್ಟೋನ್ ಯಾರು, ಅವನನ್ನ ನೆನೆದ್ರೆ ಪುಣ್ಯ ಬರ್ತದೆ ಹೊರತು ಆ ಸಮುದ್ರದಲ್ಲಿ ಒಂದು ಬೊಗಸೆ ನೀರು ತಗೊಂಡ್ಬಿಟ್ಟು ಆ ಸಮುದ್ರಕ್ಕೆ ಅರ್ಪಣೆ ಮಾಡಿದ್ರೆ ಪುಣ್ಯ ಬರೋದಿಲ್ಲ. ಆ ನದಿಯಲ್ಲಿ ಒಂದು ಬೊಗಸೆ ನೀರು ತಗೊಂಡು ಮತ್ತೆ ಆ ನದಿಗೆ ಹಾಕಿದ್ರೆ ಪುಣ್ಯ ಬರೋದಿಲ್ಲ. ಆ ನೀರನ್ನು ಇಟ್ಟವನು ಯಾರು? ಈ ಸಮುದ್ರವನ್ನು ಇಟ್ಟವನು ಯಾರು? ಈ ನದಿಯನ್ನು ಇಟ್ಟವನು ಯಾರು? ಈ ನೀರು ಅಂತಕ್ಕಂಥದ್ದು ಒಂದು ಅದ್ಭುತ ಅದ್ಭುತವಾದಂತಹ ಕ್ರಿಯೇಷನ್ನು. ಈ ಜಗತ್ತಲ್ಲಿ ಮನುಷ್ಯನಿಗೆ ಅತ್ಯಂತ ಅವಶ್ಯವಾಗಿರ್ತಕ್ಕಂಥ ಆ ಜಲ, ಆ ಪ್ರಾಣ, ಆ ಜೀವಜಲ, ಆ ಜೀವಜಲವನ್ನು ಇಟ್ಟೋನು ಯಾರು ಅಂತ ಗೊತ್ತಿಲ್ಲದೆ ಈ ನದಿ ಪವಿತ್ರವಾದ್ದು, ಈ ಸಮುದ್ರ ಪವಿತ್ರವಾದ್ದು, ಅಲ್ಲಿ ನಾನು ಅರ್ಘ್ಯವನ್ನು ಬಿಡ್ತೀನಿ, ಅಲ್ಲಿ ಸಂಧ್ಯಾ ವಂದನೆಯನ್ನು ಮಾಡ್ತೀನಿ ಅಂತ ಹೇಳಿ ಆ ನದಿಗೆ ನಮಸ್ಕಾರ ಮಾಡಿ ಆ ನೀರಿಗೆ ನಮಸ್ಕಾರ ಮಾಡಿದ್ರೆ ಏನು ಪ್ರಯೋಜನ ಆಗುವುದಿಲ್ಲ. ಆ ನೀರನ್ನು ಹಿಟ್ಟೋನ್ಯಾರು, ಸಮುದ್ರವನ್ನು ಹಿಟ್ಟೋನ್ಯಾರು, ನದಿಯನ್ನು ಹಿಟ್ಟೋನ್ಯಾರು, ನೀರನ್ನು ಸೃಷ್ಟಿ ಮಾಡಿದವನ್ಯಾರು? ಅವನನ್ನು ನೆನೆದರೆ ನಿಮಗೆ ಪುಣ್ಯ ಬರ್ತದೆ ಹೊರತು ಇನ್ಯಾವುದರಿಂದಲೂ ಕೂಡ ನಿಮಗೆ ಪುಣ್ಯ ಬರೋದಿಲ್ಲ. ನೀನು ಅನ್ನದಾನವನ್ನು ಮಾಡಿದರೆ ಅಕ್ಕಿಯನ್ನು ನೀನು ತಂದ ಬರುವಾಗ ಇಲ್ಲ, ಬಿತ್ತನೆ ಬೀಜವನ್ನು ನೀನು ತಗೊಂಡು ಬಂದ ಇಲ್ಲ, ಮತ್ತೆ ಬರೀ ಕೈಲಿ ಬಂದು ನಾನು ದಾನ ಮಾಡ್ತೀನಿ ನಾನು ದಾನ ಮಾಡ್ತೀನಿ ಅಂತಂದರೆ ನಿಮ್ಮೆಲ್ಲರಿಗೂ ಮಹಾದಾನಿ ಅವನು. ಆ ನಿರಾಕಾರ ಪರಮಾತ್ಮ ಶಿವ ಎಲ್ಲರಿಗೂ ದಾನ ಮಾಡುವಂಥ ಶಕ್ತಿ ಇರ್ತಕ್ಕಂಥದ್ದು ಅವನು ಒಬ್ಬನಿಗೆ ಮಾತ್ರ, ಅವನು ಮಹಾದಾನಿ. ಅದರಿಂದ ಇದರಿಂದ ಯಾವುದರಿಂದಲೂ ಕೂಡ ನಿಮಗೆ ಪುಣ್ಯ ಬರೋದಿಲ್ಲ. ಪುಣ್ಯ ಬರಬೇಕು ಅಂತಂದರೆ ನೀವೇನು ಅನುಭವಿಸ್ತಾ ಇದ್ದೀರಾ, ನೀವೇನು ನೋಡ್ತಾ ಇದ್ದೀರಲ್ಲ, ಅವೆಲ್ಲವನ್ನು ಇಟ್ಟಿರ್ತಕ್ಕಂಥ ಆ ಪರಮಾತ್ಮ ನಿರಾಕಾರ ಶಿವನನ್ನು ಯಾರು ನೆನೀತೀರಾ, ಯಾರು ಕೃತಜ್ಞತೆಯನ್ನು ಸಲ್ಲಿಸ್ತೀರಾ, ಯಾರು ಅವನಿಗೆ ಕೃತಜ್ಞರಾಗ್ತೀರಾ, ಯಾರು ಅವರಿಗೆ ಶರಣಾಗ್ತೀರಾ, ಅವ್ರಿಗೆ ಮಾತ್ರ ಪುಣ್ಯ ಬರ್ತದೆ ಹೊರತು ಈ ದಾನ ಮಾಡದೆ ಆ ದಾನ ಮಾಡದೆ ಅಂತಕ್ಕಂತಹ ಈ ದುರಹಂಕಾರಿಗಳಿಗೆ ಯಾವತ್ತೂ ಪುಣ್ಯ ಬರೋದಿಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಶರಣರು ಹೇಳ್ತಾರೆ. ಅದರಲ್ಲೂ ಅಕ್ಕನಾಗಮ್ಮನವರು ಬಹಳ ಬಲವಾಗಿ ಈ ವಚನದಲ್ಲಿ ಹೇಳ್ತಾರೆ.
ಯಾವ ಪಾಪವೂ ಇಲ್ಲ, ಪುಣ್ಯವೂ ಇಲ್ಲ ಎನ್ನುತ್ತಾರಲ್ಲ.
ಕೆಲವರು ಯಾವ ಪಾಪನೂ ಇಲ್ಲ ರೀ, ಯಾವ ಪುಣ್ಯನೂ ಇಲ್ಲ, ಯಾವ ಧರ್ಮನೂ ಇಲ್ಲ, ಯಾವ ಕರ್ಮನೂ ಇಲ್ಲ, ಯಾವ ಸ್ವರ್ಗನೂ ಇಲ್ಲ, ಯಾವ ನರಕನೂ ಇಲ್ಲ ಎಂಬುದಾಗಿ ಮೊಂಡುವಾದವನ್ನು ಮಾಡ್ತಾರೆ. ಅವರೆಲ್ಲರೂ ನಾಸ್ತಿಕರು, ದೇವರನ್ನೇ ನಂಬದಂಥವ್ರು, ದೇವರನ್ನು ನಂಬದೇ ಇರತಕ್ಕಂಥ ಆ ಸ್ವೇಚ್ಛಾಚಾರಿಗಳು ಅಥವಾ ಆ ದುರಹಂಕಾರಿಗಳು. ಅವರು ಆಳವಾದಂತಹ ಚಿಂತನೆ, ಶರಣರ ಸಂಘ, ಸತ್ಸಂಗ ಇವ್ಯಾವೂ ಮಾಡಿರುವುದಿಲ್ಲ. ಹೀಗಾಗಿ ತನಗೆ ತಿಳಿದಂಥದ್ದನ್ನು ವಾದ ಮಾಡಲಿಕ್ಕೆ ಹೋಗ್ತಾರೆ. ಪಾಪ ಇಲ್ಲ, ಪುಣ್ಯನೂ ಇಲ್ಲ, ಧರ್ಮ ಇಲ್ಲ, ಕರ್ಮ ಇಲ್ಲ, ಏನೇನೂ ಇಲ್ಲ. ಇರೋವಷ್ಟು ದಿನ ಆನಂದವಾಗಿರಬೇಕು, ಸಂತೋಷವಾಗಿರಬೇಕು, ಕುಡಿಬೇಕು, ತಿನ್ನಬೇಕು, ಮೋಜು ಮಾಡಬೇಕು, ಇದೇ ಜೀವನ, ಇದೇ ಸತ್ಯ. ನಾವು ಏನು ಅನುಭವಿಸ್ತೀವೋ ಭೂಲೋಕಕ್ಕೆ ಬಂದು ಅದೇ ಸತ್ಯ, ಅದೇ ಸತ್ಯ ಅಂತ ಹೇಳ್ತಕ್ಕಂಥವ್ರು ತುಂಬ ಜನ. ಅಂಥವ್ರ ಹತ್ರ ವಾದ ಮಾಡಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಅದಕ್ಕೆ ಶರಣರು ಹೇಳ್ತಾರೆ, ಅಂಥವ್ರ ಹತ್ರ ವಾದನೇ ಮಾಡೋಕ್ಕೆ ಹೋಗಬೇಡಿ. ದೇವರೇ ಇಲ್ಲ ಅಂತಕ್ಕಂಥವ್ರ ಹತ್ರ ವಾದ ಯಾಕೆ ಮಾಡ್ತೀರಿ? ಪಾಪ ಪುಣ್ಯಗಳೇ ಇಲ್ಲ ಅಂತಕ್ಕಂಥವ್ರ ಹತ್ರ ಯಾಕೆ ವಾದ ಮಾಡ್ತೀರಿ? ಸ್ವರ್ಗ ನರಕ ಇಲ್ಲ ಅಂತಕ್ಕಂಥವ್ರ ಹತ್ರ ಯಾಕೆ ವಾದ ಮಾಡ್ತೀರಿ?
ಯಾಕೆ ಅಂತಂದರೆ ಅವರು ಭವಿಗಳು, ಭವಿಗಳವರು, ಭವಿಗಳ ಹತ್ರ ನಿಮ್ಗೆ ಏನೇನು ಕೆಲಸ ಇಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಇಲ್ಲಿ ಶರಣರು ಹೇಳ್ತಾರೆ, ಪಾಪ ಪುಣ್ಯ ಅಂತಕ್ಕಂಥದ್ದು ಹೇಗೆ ಅಂತಂತಂದರೆ, ಹಗಲು ರಾತ್ರಿ ಹಾಕ್ತಾ ಐತೆ ಅಂತಂದರೆ, ಹಗಲು ರಾತ್ರಿ ಎಲ್ಲಿವರೆಗೂ ಹಾಕ್ತಾ ಇರ್ತದೋ ಅಲ್ಲಿವರೆಗೂ ಕೂಡ ಈ ಭೂಲೋಕದಲ್ಲಿ ಪಾಪ ಪುಣ್ಯಗಳ ವ್ಯವಹಾರ ನಡೀತಾನೇ ಇರ್ತದೆ. ಎಲ್ಲಿವರೆಗೆ ಅಂತಂದರೆ ಪ್ರಳಯ ಆಗುವವರೆಗೂ. ಅಲ್ಲಿಗೆ ಪ್ರಳಯ ಆಯಿತು ಅಂತಂದರೆ ಈ ಜಗತ್ತು ಸಂಪೂರ್ಣವಾಗಿ ನಾಶ ಆಗುತ್ತೆ. ಇದರ ಅರ್ಥ ಸೂರ್ಯ ಹುಟ್ಟದ, ಸೂರ್ಯ ಮುಳುಗದ, ಅಂದರೆ ಹಗಲಾಯಿತು ರಾತ್ರಿ ಆಯಿತು ಅಂತಂದರೆ ಈ ಹಗಲು ರಾತ್ರಿ ಆಗುವಂಥದ್ದು ಎಷ್ಟು ಸತ್ಯನೋ ಈ ಜಗತ್ತಲ್ಲಿ ಪಾಪ ಪುಣ್ಯಗಳು ಅಷ್ಟೇ ಮುಖ್ಯ. ಆದ್ದರಿಂದ ಈ ಪಾಪ ಪುಣ್ಯಗಳ ಫಲಾಫಲಗಳಿಗೆ ಕಾರಣ ಈ ಹಗಲು ಮತ್ತು ರಾತ್ರಿ. ಮನುಷ್ಯ ರಾತ್ರಿ ಮಲಗಿರ್ತಾನೆ, ಅನೇಕ ಕನಸುಗಳನ್ನು ಕಾಣ್ತಾ ಇರ್ತಾನೆ. ಬೆಳಗ್ಗೆ ಎದ್ದೇಳ್ತಾನೆ, ಈ ಭವಸಾಗರದಲ್ಲಿ ಮೊದಲೇ ಮುಳುಗಿರ್ತಾನಲ್ಲ, ಆ ಭವಸಾಗರದಲ್ಲಿ ಮುಳುಗಿರೋನು ಬೆಳಗ್ಗೆ ಎದ್ದಾಗ ಅನೇಕ ವಿಕಾರ ಮನೋಭಾವಗಳಿಂದ, ಹಣದ ಗಳಿಕೆಯಿಂದ ಅವನು ಬೇಕಾದಷ್ಟು ಪಾಪಗಳನ್ನು ಮಾಡಲಿಕ್ಕೆ ಹೊರಡ್ತಾನೆ. ಅವನಿಗೆ ಮುಕ್ತಿ ಮಾರ್ಗದ ಗುಟ್ಟು ಅವನಿಗೆ ಗೊತ್ತಿರೋದಿಲ್ಲ. ಈ ಮಾನವ ಜನ್ಮ ಪವಿತ್ರವಾದಂಥ ಜನ್ಮ, ಇಲ್ಲಿ ನಾವು ಮುಕ್ತಿಯನ್ನು ಪಡ್ಕೊಳ್ಳಿಕ್ಕೆ ಬಂದಿರತಕ್ಕಂಥದ್ದು ಅಂತಕ್ಕಂಥದ್ದನ್ನು ಮಾಯೆ ಮರೆಸ್ಬಿಟ್ಟಿರ್ತದೆ. ಅವನ ಮಾಯೆ ಮರೆಸ್ಬಿಟ್ಟಿರ್ತದೆ. ಅವನು ಅವನ ದೌರ್ಬಲ್ಯಗಳಿಗೆ ಗುಲಾಮನಾಗಿ, ಆಸೆಗಳ ಬೆನ್ನತ್ತಿ ಮನಸ್ಸಿನ ಗುಲಾಮನಾಗಿ, ಅವನಿಗೆ ಮನಸ್ಸು ಬುದ್ಧಿ ಏನು ಭ್ರಾಂತಿ ಬರ್ತದೆ, ಆ ಭ್ರಾಂತಿಗೆ ಅಧೀನವಾಗಿ ಅವನು ಅನೇಕ ಪಾಪಗಳನ್ನು ಮಾಡ್ತಾ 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 ಹೋಗ್ತಾನೆ. ಇಲ್ಲಿ ನಮ್ಮ ಶರಣರು ಹೇಳ್ತಾರೆ, ಮೋಳಿಗೆ ಮಾರಯ್ಯನವರು, ಪಾಪ ಪುಣ್ಯಗಳು ಇಲ್ಲವೆಂದು ನುಡಿವ ಈ ಕಾಕರ ಮಾತು ಕೇಳಲಾಗದು. ಅವರು ಇದಿರರಿಗೆ ಅಂದರೆ ಇವು ಇತ ಬೇರೆಯವರಿಗೆ ನಿರಾಸೆ ಆಗಬಾರ್ದು ಅಂತ ಹೇಳ್ತಾರೆ ಅಷ್ಟೇ. ನಿರಾಸೆ ಆಗಬಾರ್ದು ಅಂತ ಹೇಳಿ ಅವರು ಆಶಾಭಾವನೆಯಲ್ಲಿ ವೇಷಧಾರಿಗಳಾಗಿ ಬದುಕಿ ಆ ವೇಷಧಾರಿಗಳ ಜೀವನವನ್ನು ಮುಗಿಸ್ತಾರೆ. ಇಂಥವರನ್ನು ಕಂಡು ನಾನು ಏನು ಹೇಳಲಿ, ನನಗೆ ನಗು ಬರ್ತದೆ. ಅವರೂ ತಿಳ್ಕೊಂಡಿಲ್ಲ, ಬೇರೆಯವ್ರಿಗೂ ಕೂಡ ತಪ್ಪು ಸಂದೇಶವನ್ನು ಕೊಡ್ತಾರೆ. ಪಾಪ ಪುಣ್ಯವಿಲ್ಲವೆಂದು ನುಡಿವ ಕಾಕರ ಮಾತು ಕೇಳಲಾಗದು. ಯಾಕೆ ಅಂತಂದರೆ ಅವರು ಅವರ ಹಿಂದಿನ ಜನ್ಮದ ಆ ಪಾಪಗಳು, ಹಿಂದಿನ ಜನ್ಮದ ಸಂಸ್ಕಾರಗಳು ಅವನಿಗೆ ಒಳ್ಳೆಯದನ್ನು ಕೆಟ್ಟದ್ದನ್ನು ತಿಳಿದುಕೊಳ್ಳುವಂತಹ ಆ ಗೊಡವೆಗೆ ಅವರನ್ನು ಬಿಡೋದೇ ಇಲ್ಲ. ಹೀಗಾಗಿ ತುಂಬ ಜನ ಈ ಜಗತ್ತಲ್ಲಿ ಪಾಪವನ್ನು ನಂಬೋದಿಲ್ಲ, ಪುಣ್ಯ ನಂಬೋದಿಲ್ಲ, ಧರ್ಮವನ್ನು ನಂಬೋದಿಲ್ಲ, ಕರ್ಮವನ್ನು ನಂಬೋದಿಲ್ಲ, ಸ್ವರ್ಗವನ್ನು ನಂಬೋದಿಲ್ಲ, ನರಕವನ್ನು ನಂಬೋದಿಲ್ಲ, ದೇವರನ್ನು ನಂಬೋದಿಲ್ಲ.
ಈಗ ಏನೇನೂ ನಂಬದೇ ಇರತಕ್ಕಂಥ ಆ ನಾಸ್ತಿಕರ ಬಗ್ಗೆ ನಾವು ಏನೇನು ಮಾತಾಡಬಾರ್ದು, ಮಾತಾಡಿದ್ರೂ ಕೂಡ ಅದು ವ್ಯರ್ಥ ಆಗುತ್ತೆ ಅಂತ ಹೇಳ್ಬಿಟ್ಟು ನಮ್ಮ ಶರಣರು ಹೇಳ್ತಾರೆ.
ದೇವರ ಕರುಣೆಯಾದರೆ ನಮ್ಮ ಪಾಪಗಳು ದೂರವಾಗುತ್ತಾ?
ದೇವರ ಕರುಣೆಯಾದರೆ ಖಂಡಿತವಾಗಲೂ ನಮ್ಮ ಪಾಪಗಳು ಕೊನೆ ಹಾಕ್ತವೆ. ಯಾವ ರೀತಿ ಒಂದು ಮಂಜು ಆ ಸೂರ್ಯನ ಶಾಖದಿಂದ ಕರಗಿ ನೀರಾಗುತ್ತೆ, ಹಾಗೆ ಆ ಪರಮಾತ್ಮನ ಕೃಪೆಯಾದರೆ, ಆ ಪರಮಾತ್ಮ ಶಿವನ ಒಲಿಮೆ ನಮಗಾದರೆ, ಅವನ ದಯೆ ನಮ್ಮ ಮೇಲೆ ಬಿದ್ದರೆ ನಾವು ಮಾಡಿರ್ತಕ್ಕಂಥ ಏಳೇಳು ಜನ್ಮದ ಪಾಪಗಳು ಸಂಪೂರ್ಣವಾಗಿ ನಾಶ ಆಗ್ತವೆ. ಅಕ್ಕನಾಗಮ್ಮನವರು ಒಂದು ವಚನದಲ್ಲಿ ಹೇಳ್ತಾರೆ, ಅರಿಯದೆ ಮರೆವಿನಿಂದ ಭವನದಲ್ಲಿ ಈ ಭವದಲ್ಲಿ ಬಂದೆನಲ್ಲದೆ ಇನ್ನು ಅರಿದ ಬಳಿಕ ಬರಲುಂಟೆ. ನಾನು ಬರೋದಿಲ್ಲ, ಯಾಕೆಂದರೆ ಮೊದಲು ನಾನು ನನ್ನ ಈ ಅಜ್ಞಾನದಿಂದ ಆ ಪರಮಾತ್ಮನನ್ನು ನಾನು ತಿಳಿಯದೆ ಈ ಮರೆವಿನಿಂದ ಭವದಲ್ಲಿ ಬಂದೆನಲ್ಲದೆ ಇನ್ನು ಅರಿತ ಬಳಿಕ ಬರಲುಂಟೆ, ಬರೋದಿಲ್ಲ, ಇನ್ನು ಈ ಭವದಲ್ಲಿ ಬರೋದಿಲ್ಲ, ಈ ಮನುಷ್ಯ ಜನ್ಮದಲ್ಲಿ ನಾನು ಬರೋದಿಲ್ಲ, ನನಗೆ ಪರಮಾತ್ಮನ ಅನುಗ್ರಹವಾಗಿದೆ, ಆ ಪರಮಾತ್ಮನನ್ನು ನಾನು ತಿಳ್ಕೊಂಡ್ಬಿಟ್ಟಿದ್ದೀನಿ. ಹೃದಯ ಕಮಲ ಮಧ್ಯದಲ್ಲಿ ನಿಜವು ನೆಲಗೊಂಡ ಬಳಿಕ ಪಾಪ ಪುಣ್ಯ ಎಂಬುದಕ್ಕೆ ಹೊರಗಾದೆನು ನಾನು. ಎನ್ನ ಹೃದಯ ಕಮಲದಲ್ಲಿ ಆ ನಿಜವಾಗಿರ್ತಕ್ಕಂತಹ ಪರಮಾತ್ಮ ನಿರಾಕಾರ ಶಿವನು ನೆಲೆಗೊಂಡು ಬಿಟ್ಟಿದ್ದಾನೆ. ಈಗ ನಾನು ಆ ಪಾಪ ಪುಣ್ಯಗಳಿಂದ ಹೊರಗಡೆ ಇದ್ದೇನೆ, ನಾನು ಹೊರಗಾಗಿದ್ದೇನೆ, ಹೊರಗಡೆ ಹೋಗ್ಬಿಟ್ಟಿದ್ದೀನಿ. ಈ ಭುವನಗಳ ಹದಿನಾಲ್ಕರೊಳಗೆ ಪರಿಪೂರ್ಣ ನಿರಂಜನ ಜ್ಯೋತಿಯಾಗಿ ಬೆಳಗುವ ಆ ಪ್ರಭುವ ಕಂಡು ಬದುಕಿದೆನು ಕಾಣ BASAVANNA ಪ್ರಿಯ ಚನ್ನಸಂಗಯ್ಯ ಅಂತ ಹೇಳ್ತಾರೆ. ಆ ಭುವನ ಹದಿನಾಲ್ಕು ಆ ಪರಿಪೂರ್ಣ ಒಳಗಡೆ ಇರ್ತಕ್ಕಂಥ ಆ ನಿರಂಜನ ಜ್ಯೋತಿ ಸ್ವರೂಪವಾಗಿರ್ತಕ್ಕಂಥ ಆ ಬೆಳಗುವ ಆ ಶಿವ, ಆ ಪ್ರಭುವನ್ನ, ಆ ನಿರಾಕಾರ ಪರಮಾತ್ಮ ಶಿವನನ್ನ ಕಂಡು ನಾನು ಬದುಕಿದೆನು ಕಾಣ BASAVANNA ಪ್ರಿಯ ಚನ್ನಸಂಗಯ್ಯ, ಇನ್ನು ನನಗೆ ಭವ ಉಂಟೆ ಇಲ್ಲ, ಆ ಪರಮಾತ್ಮನ ನನಗೆ ಅನುಗ್ರಹವಾಗೋಯಿತು, ಅವನ ದರ್ಶನವನ್ನು ನಾನು ನೋಡಿದೆ. ಹೆಂಗೆ ನೋಡಿದೆ ಅಂತಂದರೆ, ಭುವನದ ಹದಿನಾಲ್ಕರೊಳಗೆ ಪರಿಪೂರ್ಣ ಜ್ಯೋತಿಯಾಗಿರ್ಪ ನಿರಂಜನ ಜ್ಯೋತಿ ಆ ಪರಮಾತ್ಮ ಯಾವಾಗಲೂ ಶಿವ ಪರಮಾತ್ಮ ಜ್ಯೋತಿ ಸ್ವರೂಪವಾಗಿದ್ದಾನೆ. ಆ ಶಿವ ಪರಮಾತ್ಮ ಜ್ಯೋತಿ ಸ್ವರೂಪವಾಗಿರ್ತಕ್ಕಂಥದ್ದನ್ನು ಇಲ್ಲಿ ಅಕ್ಕನಾಗಮ್ಮನವರು ನೋಡಿದರೆ, ಅವರ ಅಂತರ್ಚಕ್ಷುವಿಂದ ನೋಡಿದರೆ, ಹೀಗಾಗಿ ಆ ಜ್ಯೋತಿಯನ್ನು ನಾನು ಕಂಡಿದ್ದೀನಪ್ಪ, ಆ ಜ್ಯೋತಿಯನ್ನು ಕಂಡು ನಾನು ಬದುಕಿದ್ದೇನೆ, ಪರಮಾತ್ಮನ ಕರುಣೆಯಾಗಿದೆ, ಪರಮಾತ್ಮನ ಕೃಪೆಯಾಗಿದೆ, ಆ ಶಿವನ ಅನುಗ್ರಹ ನನಗಾಗಿದೆ. ಹೀಗಾಗಿ ಯಾವುದೇ ಒಬ್ಬ ಶರಣರು ಅಥವಾ ಯಾವುದೇ ಒಬ್ಬ ಸದ್ಭಕ್ತರು, ಸಾಧಕರು, ಮುಮುಕ್ಷುಗಳು ಆ ಪರಮಾತ್ಮ ಶಿವನನ್ನು ಸಾಕ್ಷಾತ್ಕಾರ ಮಾಡಿಕೊಂಡ್ರೆ ಅವರ ಪಾಪಗಳು ನಾಶವಾಗುತ್ತದೆ, ಪುಣ್ಯ ಪ್ರಾಪ್ತಿಯಾಗ್ತದೆ ಅಂತಕ್ಕಂಥದ್ದನ್ನು ಇಲ್ಲಿ ಈ ವಚನದಲ್ಲಿ ಹೇಳ್ತಾ ಇದ್ದಾರೆ.